ಹಲೋ ನಮಸ್ಕಾರ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಹಾಗೆ ಕೆಡಿ ಬಳಿಕ ದರ್ಶನ್ ಬದಲು ಪ್ರೇಮ್ ಅವರ ಹೊಸ ಸಿನಿಮಾ ಕನ್ಫರ್ಮ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಹೊಸದಾಗಿ ಪ್ರಜ್ವಲ್ ದೇವರಾಜ್ ನಾಯಕ ನಟನಾಗಿ ತಯಾರಾಗ್ತಾ ಇರುವ ಕನ್ನಡ ಚಿತ್ರವಾಗಿದೆ ಕರಾವಳಿ ಎನ್ನುವ ಸಿನಿಮಾ. ಸಿನಿಮಾದ ಟೀಸರನ್ನು ಚಿತ್ರತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಟೀಸರ್ಗೆ ಒಳ್ಳೆಯ ರೆಸ್ಪಾನ್ಸನ್ನೇ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಈಗಾಗಲೇ ಟೀಸರ್ ಆಗಿರಲಿ, ಸಿನಿಮಾದ ಪೋಸ್ಟರ್ ಆಗಿರಲಿ ಒಳ್ಳೆಯ ನಿರೀಕ್ಷೆಯನ್ನೇ ಸಿನಿಮಾ ಮೇಲೆ ಕೊಟ್ಟಿದೆ. ಸಿನಿಮಾ ಒಂದು ಪ್ರಜ್ವಲ್ ದೇವರಾಜ್ ಅವರಿಗೆ ಕಮ್ಬ್ಯಾಕ್ ಅನ್ನು ಕೊಡುವ ಎಲ್ಲ ಸಾಧ್ಯತೆಗಳಿವೆ. ಆದರೆ ಈ ಸಿನಿಮಾವು ಕಮ್ಬ್ಯಾಕ್ ಕೊಡುವುದಕ್ಕೆ ಪ್ರಜ್ವಲ್ ದೇವರಾಜ್ ಅಭಿಮಾನಿಗಳು ತುಂಬಾ ದಿವಸ ಕಾಯಬೇಕಾಗಿ ಬರುತ್ತೆ. ಯಾಕಂದರೆ ಸಿನಿಮಾವನ್ನು ಸದ್ಯಕ್ಕಂತೂ ರಿಲೀಸ್ ಮಾಡ್ತಾ ಇಲ್ಲ ಎನ್ನುವುದನ್ನು ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. 2025ರ ಕೊನೆಯಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಕ್ರಿಸ್ಮಸ್ ಪ್ರಯುಕ್ತ ಈ ಚಿತ್ರವು ರಿಲೀಸ್ ಆಗಲಿದೆ ಎನ್ನುವುದನ್ನು ಇದೀಗ ಸಿನಿಮಾ ತಂಡವೇ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಹೊಸದಾಗಿ ಮಲಯಾಳಂದ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಮಾರ್ಕೋ ಎನ್ನುವ ಸಿನಿಮಾ. ಉನ್ನಿ ಮುಕುಂದನ್ ಅಭಿನಯದ ಈ ಸಿನಿಮಾಕ್ಕೆ ಎಲ್ಲ ಕಡೆಯಲ್ಲೂ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ಈ ಸಿನಿಮಾವು ಪಕ್ಕಾ ಎ ಸರ್ಟಿಫೈಡ್ ವೈಲೆಂಟಿಕಲ್ ಸಿನಿಮಾವಾಗಿದೆ. ಸಿನಿಮಾವು ಕರ್ನಾಟಕದಲ್ಲಿ ಈಗಾಗಲೇ 5 ಕೋಟಿ ಗಡಿಯನ್ನು ಕೂಡ ದಾಟಿದೆ. ಸಿನಿಮಾವು ಹಿಂದಿ ವರ್ಷನ್ನಲ್ಲೂ ಕೂಡ ರಿಲೀಸ್ ಆಗಿ ಅಲ್ಲೂ ಕೂಡ ದಾಖಲೆ ಕಲೆಕ್ಷನ್ ಅನ್ನೇ ಹೊಡಿತಾ ಇದ್ದು, ಸಿನಿಮಾವು ಇದೀಗ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ 70 ಕೋಟಿ ಗಡಿಯನ್ನು ಕೂಡ ದಾಟಿದೆ. ಬಘೀರ ಎನ್ನುವ ಚಿತ್ರ ಆದ ಬಳಿಕ ನಟ ಶ್ರೀಮುರಳಿ ಅವರ ಮುಂದಕ್ಕೆ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಪರಾಕ್ ಎನ್ನುವ ಸಿನಿಮಾ. ಸಿನಿಮಾದ ಚಿತ್ರೀಕರಣ ಬಹುಬೇಗನೆ ಆರಂಭಗೊಳ್ತಾ ಇದ್ದು, ಇದೀಗ ಈ ಸಿನಿಮಾ ಒಂದು ಹೀಶ್ ಥ್ರಿಲ್ಲರ್ ಸಿನಿಮಾವಾಗಲಿದೆ ಎನ್ನುವ ಮಾಹಿತಿ ಕೇಳಿ ಬಂದಿದೆ. ಆ ಜಾನರ್ನಲ್ಲಿ ಬರ್ತಾ ಇರುವ ಸಿನಿಮಾವಾಗಿದ್ದು, ಸಿನಿಮಾದಲ್ಲಿ ಯಾರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ಎಂಬಿತ್ಯಾದಿ ಅಪ್ಡೇಟ್ ಅನ್ನು ಇದುವರೆಗೂ ಸಿನಿಮಾ ತಂಡವು ಕೊಟ್ಟಿಲ್ಲ. ಇನ್ನು ಧ್ರುವ ಸರ್ಜಾ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ ಕೆಡಿ ಎನ್ನುವ ಸಿನಿಮಾ. ಕೆಡಿ ಎನ್ನುವ ಸಿನಿಮಾವು ಮುಂದಿನ ವರ್ಷ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಚಿತ್ರದ ಮೊದಲ ಭಾಗ ರಿಲೀಸ್ ಮಾಡಿ ಆ ಬಳಿಕ 6 ತಿಂಗಳ ಕಳೆದ ಬಳಿಕ ಸಿನಿಮಾದ ಎರಡನೇ ಭಾಗವನ್ನು ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಸಿನಿಮಾ ತಂಡ. ಸಿನಿಮಾವನ್ನು ಪ್ರೇಮ್ ಅವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ಮೊದಲ ಹಾಡು ಇತ್ತೀಚೆಗೆ ರಿಲೀಸ್ ಆಗಿತ್ತು. ಇದೀಗ ಹಾಡು ರಿಲೀಸ್ ಆಗಿ ದೊಡ್ಡ ಸದ್ದನ್ನೇ ಮಾಡಿದ್ದು, 25 ಮಿಲಿಯನ್ ವ್ಯೂಸ್ ಅನ್ನು ಇದೀಗ ಸಿನಿಮಾದ ಮೊದಲ ಹಾಡು ದಾಟಿದೆ. ಸಿನಿಮಾದಲ್ಲಿ ಸಂಜಯ್ ದತ್, ಶಿಲ್ಪಾ ಶೆಟ್ಟಿ, ರವಿಚಂದ್ರನ್, ರಮೇಶ್ ಅರವಿಂದ್ ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಇದೆ. ಈ ಸಿನಿಮಾದ ನಿರ್ದೇಶಕ ಪ್ರೇಮ್ ಅವರು ಈ ಸಿನಿಮಾ ಆದ ಬಳಿಕ ದರ್ಶನ್ ಅವರಿಗಾಗಿ ಒಂದು ಸಿನಿಮಾವನ್ನು ನಿರ್ದೇಶನ ಮಾಡಬೇಕಾಗಿತ್ತು. ಈ ಸಿನಿಮಾಕ್ಕಿಂತ ಮೊದಲು ಇದೀಗ ಅವರ ಒಂದು ಬಿಗ್ ಬಜೆಟ್ ಸಿನಿಮಾವು ತಯಾರಾಗ್ತಾ ಇದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಪ್ರೇಮ್ ಅವರು ಒಂದು ಬಾಲಿವುಡ್ ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ. 2012ರಲ್ಲಿ ಥಿಯೇಟರ್ಗಳಲ್ಲಿ ದೊಡ್ಡ ಸದ್ದನ್ನು ಮಾಡಿದ್ದ ಅಕ್ಷಯ್ ಕುಮಾರ್ ಅಭಿನಯದ ರೌಡಿ ರಾಥೋಡ್ ಸಿನಿಮಾದ ಎರಡನೇ ಭಾಗ ಇದೀಗ ತಯಾರಾಗ್ತಾ ಇದೆ. ಮೊದಲ ಭಾಗದ ನಿರ್ಮಾಪಕರಾಗಿರುವ ಸಂಜಯ್ ಲೀಲಾ ಬನ್ಸಾಲಿ ಅವರು ಸಿನಿಮಾದ ಎರಡನೇ ಭಾಗಕ್ಕೆ ಇದೀಗ ತಯಾರು ನಡೆಸಿದ್ದಾರೆ. ಈ ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ ಇದೀಗ ಪ್ರೇಮ್ ಅವರು ಆರಂಭ ಮಾಡಿದ್ದಾರೆ ಎನ್ನುವ ಮಾಹಿತಿ ಕೇಳಿಬಂದಿದೆ. ನಿರ್ದೇಶಕರು ಕೂಡ ಆಗಿರುವ ಸಂಜಯ್ ಲೀಲಾ ಬನ್ಸಾಲಿ ಅವರು ಪ್ರೇಮ್ ಅವರೊಂದಿಗೆ ಸೇರಿಕೊಂಡು ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ ಅನ್ನು ತಯಾರು ಮಾಡ್ತಾ ಇದ್ದು, ಸಿನಿಮಾವನ್ನು ಪ್ರೇಮ್ ಅವರೇ ನಿರ್ದೇಶನ ಮಾಡ್ತಿದ್ದಾರೆ. ಕೆಡಿ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆದ ಬಳಿಕ ಈ ಸಿನಿಮಾದ ಪ್ರೀ ಪ್ರೊಡಕ್ಷನ್ ಕೆಲಸಗಳು ಕೂಡ ಆರಂಭಗೊಳ್ತಾ ಇದೆ. 2025ರ ಕೊನೆಯಲ್ಲಿ ಈ ಸಿನಿಮಾದ ಚಿತ್ರೀಕರಣವನ್ನು ಆರಂಭ ಮಾಡಲು ಸದ್ಯಕ್ಕೆ ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ ಸಿನಿಮಾ ತಂಡ.
ಆದ್ದರಿಂದ ದರ್ಶನ್ ಹಾಗೆಯೇ ಪ್ರೇಮ್ ಅವರ ಸಿನಿಮಾಕ್ಕಾಗಿ 2026ರವರೆಗೂ ವೇಟಿಂಗ್ ಮಾಡಬೇಕಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಈ ಕುರಿತು ಕನ್ಫರ್ಮ್ ಕೆಲವೇ ದಿನಗಳಲ್ಲಿ ಆಗಲಿದ್ದು, ಆದರೆ ಈ ಸಿನಿಮಾವು ಬರುವುದಂತೂ ಬಹುತೇಕ ಫಿಕ್ಸ್ ಆಗಿದೆ. ಯಾಕೆಂದರೆ ಇದೀಗ ಪ್ರೇಮ್ ಅವರು ಈ ಪ್ರಾಜೆಕ್ಟ್ಗೆ ಸಹಿ ಕೂಡ ಹಾಕಿದ್ದಾರೆ. ಸಿನಿಮಾದಲ್ಲಿ ಯಾರು ಹೀರೋ ಆಗಿ ನಟಿಸಲಿದ್ದಾರೆ ಎನ್ನುವುದು ಕನ್ಫರ್ಮ್ ಆಗಿಲ್ಲ. ಅಕ್ಷಯ್ ಕುಮಾರ್, ಶಾಹಿದ್ ಕಪೂರ್, ಟೈಗರ್ ಶ್ರಾಫ್, ಸಿದ್ಧಾರ್ಥ್ ಮಲ್ಹೋತ್ರಾ ಲಿಸ್ಟ್ನಲ್ಲಿದ್ದಾರೆ. ಇವರಲ್ಲಿ ಯಾರಾದರೊಬ್ಬರು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಲಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಟಾಕ್ಸಿಕ್ ಎನ್ನುವ ಸಿನಿಮಾವು ಮುಂದಿನ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ತಯಾರಿ ನಡೆಸ್ತಾ ಇದೆ. ಈ ಬರುವ ಜನವರಿ 8ಕ್ಕೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಿನಿಮಾದ ಯಾವುದಾದರೊಂದು ಅಪ್ಡೇಟ್ ಬರುವುದಂತೂ ಫಿಕ್ಸ್. ಇದೀಗ ಸಿನಿಮಾದ ಅಪ್ಡೇಟ್ ಕುರಿತಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಜನವರಿ 3ಕ್ಕೆ ಬರುವ ಸಾಧ್ಯತೆಗಳಿವೆ ಎನ್ನುವ ಮಾಹಿತಿ ದೊರಕಿದೆ. ಇನ್ನು ಹೊಸದಾಗಿ ಶಿವಣ್ಣ ಅಭಿನಯದಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ದೊಡ್ಡ ಸದ್ದನ್ನು ಮಾಡಿರುವ ಚಿತ್ರವಾಗಿದೆ ಭೈರತಿ ರಣಗಲ್ ಎನ್ನುವ ಸಿನಿಮಾ. ಇದೀಗ ಈ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ OTT release ನಡೆಸಿದೆ. ರುಕ್ಮಿಣಿ ವಸಂತ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಇದೀಗ ಭೈರತಿ ರಣಗಲ್ ಎನ್ನುವ ಸಿನಿಮಾಗೆ OTTಯಲ್ಲೂ ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಕಳೆದ ವರ್ಷ ಡಿಸೆಂಬರ್ ಕೊನೆಯಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ, ಆ ವರ್ಷದ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಪಡೆದುಕೊಂಡಿದ್ದ ಒಂದು ಚಿತ್ರವಾಗಿತ್ತು ಕಾಟೇರ ಎನ್ನುವ ಸಿನಿಮಾ. ಇದೀಗ ಈ ವರ್ಷ ಕೂಡ ಡಿಸೆಂಬರ್ನಲ್ಲಿ ಕೊನೆಗೆ ರಿಲೀಸ್ ಆಗಿರುವ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾವು ಈ ವರ್ಷ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಪಡೆದಿರುವ ಕನ್ನಡ ಸಿನಿಮಾ ಎನ್ನುವ ದಾಖಲೆಯನ್ನು ಇದೀಗ ಬರೆದುಕೊಂಡಿದೆ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಇದೀಗ ಬಾಕ್ಸ್ ಆಫೀಸಿನಲ್ಲಿ 40 ಕೋಟಿ ಕಲೆಕ್ಷನ್ ಅನ್ನು ಇವತ್ತಿಗೆ ದಾಟಿದೆ ಎನ್ನುವ ಮಾಹಿತಿ ಲಭ್ಯಗೊಂಡಿದೆ. ಸಿನಿಮಾವು ಕರ್ನಾಟಕದಲ್ಲಿ ದಾಖಲೆ ಕಲೆಕ್ಷನ್ ಮಾಡ್ತಾ ಇದ್ದು, ಬೆಂಗಳೂರಿನಲ್ಲಿ ಮಾತ್ರವಲ್ಲ, ಬೆಂಗಳೂರಿಗಿಂತ ಹೆಚ್ಚು ಸಿನಿಮಾವು ಇದೀಗ ನಾರ್ತ್ ಕರ್ನಾಟಕ ಹಾಗೆ ಬೆಂಗಳೂರಿನಿಂದ ಹೊರಗೆ ಒಳ್ಳೆ ಕಲೆಕ್ಷನ್ ಪಡೆದುಕೊಳ್ಳುವಲ್ಲಿ ಸಿನಿಮಾಕ್ಕೆ ಸಾಧ್ಯವಾಗ್ತಾ ಇದೆ. ಒಂದು ರಾತ್ರಿ ನಡೆದ ಕಥೆಯನ್ನು ಆಧಾರ ಮಾಡಿಟ್ಟುಕೊಂಡು ಸಿನಿಮಾವು ತಯಾರಾಗಿದ್ದು, ಸಿನಿಮಾವು ಹೀಗೆ ಸಾಗಿದ್ರೆ ನಾಳಿದ್ದು ಕೂಡ ಒಳ್ಳೆ ಕಲೆಕ್ಷನ್ ಮಾಡುವ ಚಾನ್ಸಸ್ಗಳಿವೆ. ಸಿನಿಮಾವು ಈ ವೀಕೆಂಡ್ ಅಂತ್ಯ ಮಾಡುವುದರೊಳಗೆ ಕರ್ನಾಟಕ ಬಾಕ್ಸ್ ಆಫೀಸಿನಿಂದ ಮಾತ್ರವೇ ಈ ಸಿನಿಮಾವು 50 ಕೋಟಿ ಗಡಿಯನ್ನು ಸಿಂಪಲ್ ಆಗಿ ದಾಟುವ ಎಲ್ಲ ಸಾಧ್ಯತೆಗಳಿವೆ. ಸಿನಿಮಾವು ತಮಿಳು ಹಾಗೆ ತೆಲುಗು ವರ್ಷನ್ನಲ್ಲೂ ಕೂಡ ಒಂದು ಒಳ್ಳೆಯ ಕಲೆಕ್ಷನ್ ಅನ್ನೇ ಇದೀಗ ಪಡಿತಾ ಇದೆ. ಆದ್ದರಿಂದ ಈ ಮ್ಯಾಕ್ಸ್ ಎನ್ನುವ ಸಿನಿಮಾವು ಈ ವರ್ಷ ಕನ್ನಡ ಸಿನಿಮಾ ರಂಗದಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡಿರುವ ಸಿನಿಮಾ ಎನ್ನುವ ದಾಖಲೆಯನ್ನು ಬರೆಯಲಿದೆ. ಅದು ಅಲ್ಲದೆ ದುರದೃಷ್ಟವಶಾತ್ ಕನ್ನಡ ಸಿನಿಮಾದ ಈ ವರ್ಷದ ಮೊದಲ 50 ಕೋಟಿ ಎನ್ನುವ ದಾಖಲೆಯನ್ನು ಈ ಚಿತ್ರವು ಪಡೆಯಲಿದೆ. ಈ ಮೂಲಕ ಈ ವರ್ಷದ ಕೊನೆಯಲ್ಲಾದರೂ ಕನ್ನಡದಿಂದ ಒಂದು 50 ಕೋಟಿ ಸಿನಿಮಾ ಬಂದಿದೆ. ಇನ್ನು ಸ್ಯಾಕ್ನಿಕ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ವೆಬ್ಸೈಟ್ ಪ್ರಕಾರ ಮ್ಯಾಕ್ಸ್ ಎನ್ನುವ ಸಿನಿಮಾವು 32 ಕೋಟಿ ಕಲೆಕ್ಷನ್ ಅನ್ನು 5 ದಿವಸಗಳಲ್ಲಿ ಮಾಡಿದೆ. ಆದರೆ ನಿಜವಾಗಿಯೂ ಸಿನಿಮಾವು ಬಾಕ್ಸ್ ಆಫೀಸಿನಿಂದ, ಕರ್ನಾಟಕ ಬಾಕ್ಸ್ ಆಫೀಸಿನಿಂದ 40 ಕೋಟಿ ಕಲೆಕ್ಷನ್ ಅನ್ನು ದಾಟಿದೆ. ತಮಿಳಿನಲ್ಲಿ ಒಂದು ಹಿಟ್ಟನ್ನು ಪಡೆದುಕೊಂಡಿರುವ ಒಂದು ಸೀರೀಸ್ ಆಗಿದೆ ಕಾಂಚನ ಸೀರೀಸ್. ಕಾಂಚನ 3 ಸಿನಿಮಾವು ರಿಲೀಸ್ ಆಗಿ ಅಷ್ಟು ದೊಡ್ಡ ಸದ್ದನ್ನು ಮಾಡಿರಲಿಲ್ಲ. ಇದೀಗ ಕಾಂಚನ ಸಿನಿಮಾದ ನಾಲ್ಕನೇ ಭಾಗ ಬರ್ತಾ ಇದ್ದು, ಆಸ್ ಯೂಶುವಲ್ ಸಿನಿಮಾದ ನಾಯಕ ನಟ ರಾಘವ್ ಲಾರೆನ್ಸ್ ಅವರೇ ಈ ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡ್ತಿದ್ದಾರೆ. ಸಿನಿಮಾದ ಶೂಟಿಂಗ್ ಅನ್ನು 2025ರಲ್ಲಿ ಆರಂಭ ಮಾಡ್ತಾ ಇದ್ದು, ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಪೂಜಾ ಹೆಗ್ಡೆ ಅವರು ನಟಿಸಲಿದ್ದಾರೆ ಎನ್ನುವ ಮಾಹಿತಿ ಇದೀಗ ಕನ್ಫರ್ಮ್ ಆಗಿದೆ.
ಅಲ್ಲು ಅರ್ಜುನ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಪುಷ್ಪ ಸಿನಿಮಾದ ಎರಡನೇ ಭಾಗ. ಸಿನಿಮಾವು ಒಟ್ಟಾಗಿ 1700 ಕೋಟಿಯನ್ನು ದಾಟಿದೆ ಅನ್ನುವುದನ್ನು ಸಿನಿಮಾ ತಂಡವು ಇತ್ತೀಚೆಗೆ ಪೋಸ್ಟರ್ ಮೂಲಕ ಕನ್ಫರ್ಮ್ ಮಾಡಿದ್ರು. ಸಿನಿಮಾದ ಕಲೆಕ್ಷನ್ನಲ್ಲಿ ಹಿನ್ನಡೆ ಬಂದಿದ್ದು, ಅಷ್ಟು ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನು ಸದ್ಯಕ್ಕಂತೂ ಸಿನಿಮಾವು ಮಾಡ್ತಾ ಇಲ್ಲ. ಇದೀಗ ಈ ಚಿತ್ರವು OTT ರಿಲೀಸ್ಗೆ ಸಜ್ಜುಗೊಳ್ತಾ ಇದ್ದು, ಸಿನಿಮಾದ OTT rights ಅನ್ನು ನೆಟ್ಫ್ಲಿಕ್ಸ್ ಪಡೆದುಕೊಂಡಿದೆ. ಜನವರಿ ಮೊದಲ ವಾರದಲ್ಲಿ ಸಿನಿಮಾವು OTT release ಆಗಲಿದೆ. ಅಲ್ಲೂ ಕೂಡ ತಪ್ಪಿದ್ರೆ ಸಿನಿಮಾವು ಜನವರಿ 9ಕ್ಕೆ ಇದೀಗ ನೆಟ್ಫ್ಲಿಕ್ಸ್ನಲ್ಲಿ OTT release ಆಗಲಿದೆ ಎನ್ನುವ ಮಾಹಿತಿ ಇದೀಗ ಕನ್ಫರ್ಮ್ ಆಗಿದೆ. ಜನವರಿ 9ಕ್ಕೆ ಸಿನಿಮಾ OTT release ಆಗುವ ಸಾಧ್ಯತೆಗಳು ಹೆಚ್ಚಿದೆ. ಸಿನಿಮಾದ ಕನ್ನಡ ವರ್ಷನ್ ಕೂಡ ಆವತ್ತೇ OTTಯಲ್ಲಿ ಲಭ್ಯವಾಗಲಿದೆ. ಇನ್ನು ಉಪೇಂದ್ರ ಅಭಿನಯದ UI ಎನ್ನುವ ಸಿನಿಮಾ ಕೂಡ ಥಿಯೇಟರ್ಗೆ ರಿಲೀಸ್ ಆಗಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿದ್ದು, ಆದರೆ ಮ್ಯಾಕ್ಸ್ ಎನ್ನುವ ಸಿನಿಮಾದ ಕಲೆಕ್ಷನ್ ಎದುರು ಈ ಸಿನಿಮಾದ ಕಲೆಕ್ಷನ್ ಕೊಂಚ ಕಡಿಮೆಯಾಗಿದೆ. ಇದೀಗ ಉಪೇಂದ್ರ ಅವರ ಈ ಸಿನಿಮಾ ಆದ ಬಳಿಕ ಮುಂದಕ್ಕೆ ತಯಾರಾಗ್ತಾ ಇರುವ ರಕ್ತ ಕಾಶ್ಮೀರ ಅನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದೆ. ಕೇಳಿಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಫೆಬ್ರವರಿಯಲ್ಲಿ ಅಥವಾ ಮಾರ್ಚ್ ತಿಂಗಳಿನಲ್ಲಿ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವ ಹೆಚ್ಚಿನ ಸಾಧ್ಯತೆಗಳಿವೆ. ರಾಜೇಂದ್ರ ಸಿಂಗ್ ಬಾಬು ಎನ್ನುವವರು 18 ವರ್ಷಗಳ ಹಿಂದೆ ಶೂಟಿಂಗ್ ಮಾಡಿದ್ದ ಈ ಸಿನಿಮಾವು ಕೆಲವೊಂದು ಫೈನಾನ್ಷಿಯಲ್ ವಿಷಯದಿಂದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಾಧ್ಯಗೊಂಡಿರಲಿಲ್ಲ. ಆದರೆ ಇದೀಗ ಶೂಟಿಂಗ್ ನಡೆದು 18 ವರ್ಷಗಳ ಬಳಿಕ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಇದು ಕ್ಲಿಕ್ ಆಗುತ್ತಾ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಸಿನಿಮಾದಲ್ಲಿ ರಮ್ಯಾ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಆ ಮೂಲಕವಾದರೂ ಕೂಡ ಹಲವಾರು ವರ್ಷಗಳು ಕಳೆದ ಬಳಿಕ ರಮ್ಯಾ ಅವರನ್ನು ಹೀರೋಯಿನ್ ಆಗಿ ಥಿಯೇಟರ್ಗಳಲ್ಲಿ ನೋಡಬಹುದು. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ WhatsApp ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ.